ಹಲ್ಲುಗಳು ಎಷ್ಟೇ ಹಳದಿಗೆಟ್ಟಿರಲಿ ಅಥವಾ ತುಂಬ ಕಪ್ಪು ಕಲೆಗಳಾಗಿರತ್ತೆ, ಎಷ್ಟೇ ನಾವು ಕ್ಲೀನ್ ಮಾಡಿಕೊಂಡ್ರೂ ಕೂಡ ಆ ಒಂದು ಹೊಳಪು ಅನ್ನುವಂಥದ್ದು ಬರ್ತಾ ಇರೋದಿಲ್ಲ. ಸಿಂಪಲಾಗಿ ಮಾಡ್ಕೊಳ್ಳುವಂಥ ಈ ಒಂದು ಮನೆಮದ್ದನ್ನು ಒಂದು ಅಥವಾ ಎರಡು ಬಾರಿ ಬಳಸಿ ನೋಡಿ, ಎಷ್ಟೇ ಹಳದಿಯಾಗಿರುವಂಥ ಅಥವಾ ಕರೆ ಕಟ್ಟಿರುವಂಥ ಹಲ್ಲುಗಳಾಗಿದ್ದರೂ ಕೂಡ ಮುತ್ತಿನಂತೆ ಹೊಳೆಯುತ್ತವೆ. ತುಂಬ ಸಿಂಪಲ್ ರೆಮಿಡಿಯಾಗಿರುತ್ತೆ. ಇದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ನೀವು ಒಂದು ಅರ್ಧದಿಂದ ಒಂದು ಮುಕ್ಕಾಲು ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ತಗೊಳ್ಳಿ. ಪೌಡರ್ ಉಪ್ಪು ಬರುತ್ತಲ್ಲ, ಅದನ್ನು ತಗೊಳ್ಳಿ. ಈ ಒಂದು ಉಪ್ಪನ್ನು ಬಳಸೋದ್ರಿಂದ ಹಲ್ಲುಗಳಲ್ಲಿ ಒಂದು ಹಳದಿ ಬಣ್ಣ ಏನು ಬಂದಿರತ್ತೆ ಅದು ಕಡಿಮೆ ಆಗಲಿಕ್ಕೆ, ಜೊತೆಗೆ ತುಂಬ ಕಲೆಗಳು ಹೆಚ್ಚಾಗಿರತ್ತಲ್ಲ ಅದನ್ನೆಲ್ಲ ಕಡಿಮೆ ಮಾಡಿ ಹಲ್ಲುಗಳು ಹೊಳೆಯುವಂತೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಉಪ್ಪು. ನಂತರ ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿಣದ ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ಇದನ್ನು ಬಳಸ್ಕೊಳ್ಳೋದ್ರಿಂದ ವರ್ಷಗಳಿಂದ ಹಲ್ಲುಗಳ ಸಂಧಿಗಳಾಗಿರ್ಬೋದು ಅಥವಾ ಹಲ್ಲುಗಳ ಒಳಭಾಗದಲ್ಲಿ ತುಂಬ ಕಲೆಗಳು ಕಟ್ಟಿರತ್ತೆ, ಕರೆಗಳು ಹಾಗೇ ಇರತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ, ಹಲ್ಲುಗಳು ಮುತ್ತಿನಂತೆ ಹೊಳಿಲಿಕ್ಕೆ, ಹಲ್ಲುಗಳನ್ನು ತುಂಬ ಕ್ಲೀನಾಗಿ ಇಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಕೆಲವೊಮ್ಮೆ ನಮ್ಮ ಬಾಯಿ ತುಂಬ ಸ್ಮೆಲ್ ಬರ್ತಾ ಇರುತ್ತೆ, ಒಸಡುಗಳ ನೋವು ಹೆಚ್ಚಾಗ್ತಾ ಇರತ್ತೆ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ಅರಿಶಿಣದ ಪೌಡ್ರು ತುಂಬ ಹೆಲ್ಪ್ ಆಗುತ್ತೆ. ಆ ನಂತರ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಎಣ್ಣೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ನಮ್ಮ ತುಂಬ ಒಸಡುಗಳು ತುಂಬ ಪೇಯ್ನ್ ಆಗ್ತಾ ಇರತ್ತೆ, ಅಲ್ಲಿ ರಕ್ತ ಬರ್ತಾ ಇರತ್ತಲ್ಲ, ಅದನ್ನು ಕಡಿಮೆ ಮಾಡಿ ಹಲ್ಲುಗಳಿಗೆ ಒಂದೊಳ್ಳೆ ಹೊಳಪನ್ನು ನೀಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಒಂದು ಸಾಸಿವೆ ಎಣ್ಣೆ. ಒಂದು ಕಾಲು ಟೀ ಸ್ಪೂನಷ್ಟು ಸೇರಿಸ್ಕೊಂಡು ನಾವು ಏನು ಮೊದಲೇ ಅರಿಶಿಣದ ಪೌಡ್ರು ಉಪ್ಪು ಹಾಕಿದ್ವಲ್ಲ ಅದರೊಟ್ಟಿಗೆ ಸಾಸಿವೆ ಎಣ್ಣೆನ ಮಿಕ್ಸ್ ಮಾಡ್ಕೊಳ್ಬೇಕು. ಇದಾದ ನಂತರ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಹಸಿ ಶುಂಠಿ. ಹಸಿ ಶುಂಠಿ ಅದನ್ನು ನೀವು ಕುಟ್ಟಿ ಆದರೂ ಅದರ ಮೇಲ್ಭಾಗದ ಸಿಪ್ಪೆ ಏನಿರುತ್ತೆ ಅದನ್ನು ತೆಗೆದ್ಬಿಟ್ಟು ಕುಟ್ಟಿ ಅದರ ರಸವನ್ನು ತೆಕ್ಕೊಳ್ಬೋದು, ಅಥವಾ ತುರಿದ್ಬಿಟ್ಟು ಕೂಡ ಅದರ ರಸವನ್ನು ನೀವು ಇಲ್ಲಿ ಹಾಕ್ಕೊಳ್ಬೋದು. ಅದು ಕೂಡ ಅಷ್ಟೇ, ನಿಮಗೆ ಒಂದು ಕಾಲು ಟೀ ಸ್ಪೂನ್ ಆದರೆ ಸಾಕಾಗತ್ತೆ, ಅಥವಾ ಒಂದು ಐದರಿಂದ ಆರು ಹನಿ ಆಗೋಷ್ಟು ಶುಂಠಿಯ ರಸ, ಹಸಿ ಶುಂಠಿಯ ರಸ ಏನು ಬರುತ್ತೆ ಅದನ್ನು ತೊಗೊಂಡ್ರೆ ಸಾಕಾಗತ್ತೆ. ಈ ಒಂದು ಶುಂಠಿಯ ರಸದಲ್ಲಿ ಒಂದು ಕ್ರಿಮಿನಾಶಕ ಗುಣ ಹೆಚ್ಚಾಗಿರತ್ತೆ. ಇದು ನಮ್ಮ ಒಸಡಿನ ಆರೋಗ್ಯವನ್ನು ಹೆಚ್ಚಿಸಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಹಲ್ಲುಗಳನ್ನು ತುಂಬ ಕ್ಲೀನ್ ಮಾಡುತ್ತೆ. ಕೆಲವೊಬ್ಬರಿಗೆ ತುಂಬ ಪೇಯ್ನ್ ಆಗ್ತಾ ಇರತ್ತೆ ಒಸಡುಗಳು, ಕೆಲವೊಮ್ಮೆ ರಕ್ತ ಬರ್ತಾ ಇರತ್ತೆ, ಅದನ್ನೆಲ್ಲ ಕಡಿಮೆ ಮಾಡಿ ಹಲ್ಲುಗಳನ್ನು ತುಂಬ ಕ್ಲೀನಾಗಿ ಇಡಲಿಕ್ಕೆ, ಹಲ್ಲುಗಳ ಆರೋಗ್ಯವನ್ನು ವೃದ್ಧಿ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಮುಖ್ಯವಾಗಿ ಇದು ನಮ್ಮ ಹಲ್ಲಿನ ಆರೋಗ್ಯವನ್ನು ಹೆಚ್ಚಿಸಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಇದರಲ್ಲಿ ಕ್ರಿಮಿನಾಶಕ ಗುಣ ಇರೋದ್ರಿಂದ ನಮ್ಮ ಬಾಯಿಯನ್ನು, ಇಡೀ ನಮ್ಮ ಬಾಯಿಯ ಒಸಡಾಗಿರ್ಬೋದು, ಹಲ್ಲಾಗಿರ್ಬೋದು, ಅದರ ಆರೋಗ್ಯವನ್ನು ವೃದ್ಧಿ ಮಾಡಲಿಕ್ಕೆ, ಹೆಚ್ಚಿಸಲಿಕ್ಕೆ ಹೆಲ್ಪ್ ಆಗುತ್ತೆ. ಆ ನಂತರ ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಈನೋ ಪೌಡರನ್ನು ತಗೊಳ್ತಾ ಇದ್ದೀನಿ. ಅಥವಾ ಇದು ಆಪ್ಷನಲ್ಲು, ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನೀವು ಅಡುಗೆ ಸೋಡಾ ಕೂಡ ಇಲ್ಲಿ ಹಾಕ್ಕೊಳ್ಬೋದು.
ಇನ್ನು ಈನೋ ಕೂಡ ಹಾಕೊಳ್ಳೋದ್ರಿಂದ ಹಲ್ಲುಗಳನ್ನು ತುಂಬ ಕ್ಲೀನಾಗಿ ಇಡಲಿಕ್ಕೆ, ಹಳದಿ ಆ ಒಂದು ಏನು ಹಳದಿ ಕರೆಗಳು ಕಟ್ಟಿರತ್ತೆ, ಹಳದಿ ಬಣ್ಣ ಹೆಚ್ಚಾಗಿರತ್ತೆ ಅಥವಾ ಕಪ್ಪು ಕಲೆಗಳು ಹೆಚ್ಚಾಗಿರತ್ತೆ, ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ನೀವು ರೆಗ್ಯುಲರ್ ಆಗಿ ಬಳಸುವಂಥ ಯಾವುದೇ ಪೇಸ್ಟ್ ಆಗಿರ್ಬೋದು, ಅದನ್ನು ಇದರೊಟ್ಟಿಗೆ ಸೇರಿಸ್ಕೊಂಡು ಎಲ್ಲವನ್ನ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುವಂಥ ಒಂದು ಮಿಶ್ರಣ ಅನ್ನುವಂಥದ್ದು ರೆಡಿಯಾಗಿದೆ. ಈ ರೀತಿ ನೀವು ಯಾವಾಗ ಬ್ರಷ್ ಮಾಡ್ತೀರೋ ಬೆಳಗ್ಗೆ ಸಂಜೆ ಎರಡು ಟೈಮಲ್ಲಿ ಮಾಡ್ಕೊಳ್ಬೇಕಾಗತ್ತೆ. ದಿನಕ್ಕೆ ಎರಡು ಬಾರಿಯಂತೆ ಈ ರೀತಿ ಮಿಶ್ರಣವನ್ನು ರೆಡಿ ಮಾಡಿಕೊಂಡು ನೀವು ಹಲ್ಲನ್ನು ಉಜ್ತಾ ಬರೋದ್ರಿಂದ ಎಷ್ಟೇ ವರ್ಷಗಳಿಂದ ಕಲೆಗಳು ಕರೆಗಳು ಆಗಿರುವಂಥ ಹಲ್ಲುಗಳಾಗಿರಲಿ ಅಥವಾ ಹುಳುಕು ಹಲ್ಲುಗಳಿಗೂ ಕೂಡ ಇದು ಒಂದು ಒಳ್ಳೆ ಮನೆಮದ್ದಾಗಿ ಕೆಲಸ ಮಾಡುತ್ತೆ. ಜೊತೆಗೆ ಹಳದಿ ಹಲ್ಲುಗಳ ಒಂದು ಹೊಳಪನ್ನು ಹೆಚ್ಚಿಸಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಒಸಡುಗಳಲ್ಲಿ ರಕ್ತ ಬರ್ತಾ ಇದೆ, ನೋವು ಆಗ್ತಾ ಇದೆ, ಅದೆಲ್ಲವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಈ ರೀತಿ ಮಿಶ್ರಣವನ್ನು ನೀವು ಬೆಳಗ್ಗೆ ಮತ್ತು ಸಂಜೆ ದಿನಕ್ಕೆ ಎರಡು ಬಾರಿಯಂತೆ ಈ ಒಂದು ಮಿಶ್ರಣದಿಂದ ಹಲ್ಲನ್ನು ಉಜ್ಜುತ್ತಾ ಬನ್ನಿ, ಒಳ್ಳೆ ರಿಸಲ್ಟ್ ಅಂತೂ ಸಿಗುತ್ತೆ. ಎಷ್ಟೇ ವರ್ಷಗಳಿಂದ ನಿಮಗೆ ಒಂದು ಹಲ್ಲುಗಳಲ್ಲಿ ಕಲೆಗಳು ಹಾಗೆ ಉಳಿದಿದ್ರು, ಕಪ್ಪು ಚುಕ್ಕೆಗಳಾಗಿರೋದು ಅಥವಾ ತುಂಬ ಹಲ್ಲುಗಳ ಸಂದುಗಳಲ್ಲಿ ಕರೆಗಳು ಹೆಚ್ಚಾಗಿದ್ದರು, ಹಳದಿ ಹಲ್ಲುಗಳು ಹೆಚ್ಚಾಗಿದ್ದರು ಕೂಡ ಇವತ್ತಿನ ಸಿಂಪಲ್ ಆಗಿರುವಂಥ ರೆಮಿಡಿ ನಿಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಇವತ್ತಿನ ಈ ಒಂದು ಸಿಂಪಲ್ ರೆಮಿಡಿನ ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಆಗಿರುವಂಥ ಒಳ್ಳೆ ರಿಸಲ್ಟನ್ನು ನೀಡುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.